Hi all, welcome to my YouTube channel. So ಇವತ್ತು ನನ್ನ ಸಂಡೇ ಮಾರ್ನಿಂಗ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ನನ್ನ ಸಂಡೇ ಮಾರ್ನಿಂಗ್ ವ್ಲಾಗು ನನ್ನ zoozoo ಜೊತೆ ಸ್ಟಾರ್ಟ್ ಆಯಿತು. ಅವಳು ಬೆಳಗ್ಗೆನೇ ಬಂದು ಜೊತೆ ಆಟ ಆಡಿ ಆಮೇಲೆ ಅವಳು ಹೋದ್ಲು. ಸೊ ಇವತ್ತು ಬೆಳಗ್ಗೆನೇ ಅವಳು ಬರ್ತಾಳೆ, ಆಟ ಆಡ್ತಾಳೆ, ಹೋಗ್ತಾಳೆ, ಆ ಥರ.
ಸೊ ಅವಳ ಜೊತೆ ಆಟ ಆಡಿ
ನಾನು ನೆಕ್ಸ್ಟು ತಿಂಡಿಗೆ ಏನಾದ್ರು ಬ್ರೇಕ್ಫಾಸ್ಟಿಗೆ ಏನಾದ್ರು ಮಾಡೋಣ ಅಂತ ಹೇಳಿ ಸ್ವಲ್ಪ ಲೈಕ್ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬಂದೆ. ತೊಗೊಂಡು ಬಂದು ಲೈಕ್ ಎಲ್ಲ ಲೈಕ್ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಎಲ್ಲ ಒನ್ ಬೈ ಒನ್ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡು ಎಲ್ಲ ಒಂದು ಕಡೆ ಅರೇಂಜ್ ಮಾಡಿ ಇಟ್ಕೋತಾ ಇದ್ದೆ. ಫಸ್ಟು ಟೊಮ್ಯಾಟೊ ಎಲ್ಲ ಕಟ್ ಮಾಡಿಕೊಂಡು ಒಂದು ಕಡೆ ರೀಪ್ಲೇಸ್ ಮಾಡ್ತಾ ಇದ್ದೀನಿ. ನಮ್ಮ zoozoo ಅಲ್ಲೇ ಓಡಾಡ್ತಾ ಇದ್ದಾಳೆ, ನೀವು ಗಮನಿಸ್ಬೋದು ಅವಳನ್ನ. ನಾವೇನಾದ್ರು ಅಡುಗೆ ಮನೆಗೆ ಬಂದರೆ ಫಸ್ಟ್ ಅವಳಲ್ಲಿ ಇರ್ತಾಳೆ. ಅಡುಗೆ ಮುಗಿಯೋ ತನಕ zoozoo ಎಲ್ಲೂ ಹೋಗೋದಿಲ್ಲ, ಅಲ್ಲೇ ಓಡಾಡ್ತಿರ್ತಾಳೆ. ಸೊ ನೆಕ್ಸ್ಟು ಈರುಳ್ಳಿ ಕಟ್ ಮಾಡಿಕೊಂಡು ಎಲ್ಲ ಒಂದು ಕಡೆ ಪ್ಲೇಸ್ ಮಾಡ್ಕೊತಾ ಇದ್ದೀನಿ. ಸೊ ಇದು ನನ್ನ first cooking video. Next vegetables ಎಲ್ಲ ಕಟ್ ಮಾಡಿಕೊಂಡು ಎಲ್ಲ ಒಂದು ಕಡೆ ಪ್ಲೇಟಲ್ಲಿ ಹಾಕೋತಾ ಇದ್ದೀನಿ. ಸೊ that ಒಂದ್ಸಲಿ ನಾನು ಲೈಕ್ ಎಲ್ಲ ಕುಕ್ಕರೆಲ್ಲ ಇಡ್ಬೇಕಾದ್ರೆ ನಮ್ಗೆ ಈಸಿಯಾಗಿ ಸಿಗುತ್ತೆ ಅಂತ. ಸೊ ನಮ್ಮ zoozoo ಅಲ್ಲೇ ಓಡಾಡ್ತಾ ಇದ್ದಾಳೆ, ನಂಗೂ ಏನಾದ್ರು ಕೊಡಿ ಅಂತ ಅಂದ್ಬಿಟ್ಟು. ಅವಳು ಪ್ರತಿ ಸಲಿನೂ ನಾವು ಅಡುಗೆ ಮನೇಲಿ ಏನಾದ್ರು ಮಾಡ್ಬೇಕಂದ್ರೆ ಅಲ್ಲೇ ಓಡಾಡ್ತಾ ಇರ್ತಾಳೆ. ಏನಾದ್ರು ಕೊಟ್ರೇ ಅವಳು ಹೋಗೋದು, ಇಲ್ಲಾಂದ್ರೆ ಅವಳಲ್ಲೇ ಲೈಕ್ ಓಡಾಡ್ತಾ ಇರ್ತಾಳೆ. ನೆಕ್ಸ್ಟು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಂಡು ಎಲ್ಲ ಪ್ಲೇಟಲ್ಲಿ ಹಾಕೋತಾ ಇದ್ದೀನಿ. ಒಂದೊಂದೇ ವೆಜಿಟೇಬಲ್ಸ್ ಎಲ್ಲ ವಾಶ್ ಮಾಡ್ಕೊಂಡು ಹಂಗೆ ಪ್ಲೇಸ್ ಮಾಡ್ಕೋತಾ ಇದ್ದೀನಿ ಪ್ಲೇಟಲ್ಲಿ. ಸೊ ನೆಕ್ಸ್ಟು ಎಲ್ಲ ರುಬ್ಬೋದಕ್ಕೆಲ್ಲ ಇಟ್ಕೋಣ ಅಂತೇಳಿ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಎಲ್ಲ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಬೇಕು. ಎಲ್ಲ ಪೇಸ್ಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ. ನೋಡಿ ನಮ್ಮ zoozoo ಅಲ್ಲೇ ಕೂತಿದ್ದಾಳೆ. ಅದಕ್ಕೆ ಫಸ್ಟ್ ಅವಳಿಗೆ ಏನಾದ್ರು ಕೊಡೋಣ ಅಂತ ಹೇಳಿ ಕೊಟ್ಟೆ, ಟೊಮೆಟೊ ಕೊಟ್ಟೆ ಫಸ್ಟು, ತೊಗೊಂಡು ಹೋದ್ಲು. ಆಮೇಲೆ ಒಂಚೂರು ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದೇ ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ನಲ್ಲ, ಅದನ್ನು ಪೇಸ್ಟ್ ಮಾಡ್ಕೊಳ್ಳೋಣ ಅಂತ. ಯಾಕೋ ನೀರು ಸ್ವಲ್ಪ ಹಾಕಬೇಕು ಅಂತ ಅನಿಸ್ತು, ನೀರು ಹಾಕಿ ಮತ್ತೆ ಫೈನ್ ಪೇಸ್ಟ್ ಮಾಡಿಕೊಂಡೆ. ಪೇಸ್ಟ್ ಮಾಡಿಕೊಂಡು ಸ್ವಲ್ಪ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬರುತ್ತೆ ಪೇಸ್ಟ್ ಮಾಡಿಕೊಂಡು. ಲೈಕ್ ಪಲಾವಿಗೆ ಹಾಕಿದ್ರೆ like it will like very tasty. ಆಮೇಲೆ ಎಲ್ಲ ಒಂದು ಕಡೆ ಅರೇಂಜ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಈಸಿಯಾಗಿ ಸಿಗುತ್ತೆ ಅಂತ. ಮತ್ತೆ ನಮ್ಮ zoozoo ಬಂದಳು, ಹುರುಳಿಕಾಯಿ ಕುಸ್ಕೊಂಡು ಹೋದ್ಲು. ಆಮೇಲೆ ಕುಕ್ಕರ್ಗೆ ಎಣ್ಣೆ ಎಲ್ಲ ಹಾಕಿ ನೆಕ್ಸ್ಟ್ ಪಲಾವ್ ಸಾಮಾನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಪಲಾವ್ ಎಲೆ ಎಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಸೊ ಆಮೇಲೆ ಫ್ರೈ ಮಾಡಿಕೊಂಡು ಒಳ್ಳೆ ಘಮ ಬರ್ತಾಯಿತ್ತು. ನೆಕ್ಸ್ಟು ಈರುಳ್ಳಿನೂ ಚೆನ್ನಾಗಿ ಫ್ರೈ ಮಾಡಿ ಲೈಕ್ ಸ್ವಲ್ಪ ಲೈಟ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಏನು ಫ್ರೈ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಲೈಟ್ ಬ್ರೌನ್ ಆದರೆ ಸಾಕು. ನೆಕ್ಸ್ಟು ತರಕಾರಿಗಳನ್ನು ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. Green, orange, white, it looks beautiful. Next ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಅದು ಬೇಯಲಿ. ಅದಕ್ಕೆ ಒಂಚೂರು ಸ್ವಲ್ಪ ಸಾಲ್ಟು ಮತ್ತು ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಲೈಕ್ ತರಕಾರಿಗೆ ಕ್ಲೀನಾಗಿ ಫ್ರೈ ಮಾಡೋ ಟೈಮಲ್ಲಿ ಸ್ವಲ್ಪ ಉಪ್ಪು ಖಾರ ಹಿಡೀಲಿ ಅಂತ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ. ಸೊ ಎರಡನ್ನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಲೈಕ್ ಬಾಯ್ಲ್ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ.
ಸೊ ಅದಾದಮೇಲೆ ನಾನು ಟೊಮ್ಯಾಟೊ ಹಾಕ್ತಾಯಿದ್ದೀನಿ. ಟೊಮ್ಯಾಟೊ ಲೈಕ್ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಸೊ ಅದು ಚೆನ್ನಾಗಿರುತ್ತೆ, ಚೆನ್ನಾಗಿ ಅದು ಫ್ರೈ ಆಗಿ ಒಂಥರ ಲೈಕ್ ಚೆನ್ನಾಗಿರೋ ಒಂದು ಟೇಸ್ಟ್ ಕೊಡುತ್ತೆ ನಮಗೆ. ಸೊ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, orange, white, green, red colour ಎಲ್ಲ. ನೆಕ್ಸ್ಟು ಸ್ವಲ್ಪ ಫ್ರೈ ಎಲ್ಲ ಮಾಡಾದ್ಮೇಲೆ ಲಾಸ್ಟಲ್ಲಿ ಏನು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಆ ಪೇಸ್ಟ್ನ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಾದಮೇಲೆ ಒಂದು ಸ್ಪೂನ್ ಗರಂ ಮಸಾಲೆ, ಒಂದು ಸ್ಪೂನ್ ಗರಂ ಮಸಾಲೆ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅಕ್ಕಿ ಚೆನ್ನಾಗಿ ಫ್ರೈ ಮಾಡಬೇಕು, ಚೆನ್ನಾಗಿ ಬಾಯ್ಲ್ ಆಗಬೇಕು ಅದು. ಇಲ್ಲಾಂದರೆ ಸ್ವಲ್ಪ ತರಕಾರಿ ಎಲ್ಲ like half and half ಬೆಂದಿದ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ ಮಸಾಲೆ ಜೊತೆ ಎಲ್ಲ. ಕುದಿ ಬಂದಾಗಿರೋ ಟೈಮಲ್ಲಿ ನಾನು 1 ಕಪ್ ಅಕ್ಕಿ ತೊಗೊಂಡಿದ್ದೆ. ಸೊ ಅದಕ್ಕೆ 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಅದು 1 ಕಪ್ ಫುಲ್ಲು ತೊಗೊಂಡಿರೋದ್ರಿಂದ 2, 2.25 ಕಪ್ ನೀರು ಹಾಕ್ತಾಯಿದ್ದೀನಿ. ಆಮೇಲೆ ನೀರು ಚೆನ್ನಾಗಿ ಬಾಯ್ಲ್ ಆಗಬೇಕು. ಒಂದ್ಸಲ ತಿರುಗಿಸ್ಕೊಂಡು ಚೆನ್ನಾಗಿ ಬಾಯ್ಲ್ ಆಗಬೇಕು, ಅಂದರೆ ಕುದಿ ಬರಬೇಕು. ಇನ್ನೇನು ಕುದೀತಾ ಇದೆ ಅನ್ನೋ ಒಂದು ಮೂಮೆಂಟಲ್ಲಿ ಅಕ್ಕಿನ ಹಾಕ್ತಾಯಿದ್ದೀನಿ. ತೊಳೆದಿಟ್ಕೊಂಡಿದ್ದೆ ಅಕ್ಕಿನ ಹಾಕಿ ಒಂದ್ಸಲಿ ಮತ್ತೆ ತಿರುಗಿಸಿ ಒಂದ್ಸಲಿ ಕುದಿ ಬಂದಮೇಲೆ ಕುಕ್ಕರ್ ಹಾಕಿದ್ದೀನಿ. ಒಂದು ಕೂಗು ಬಂದರೆ ಸಾಕು, ಒಂದು ವಿಷಿಲ್ ಬಂದರೆ ಸಾಕು, ಆಗಿರುತ್ತೆ. ಸೊ ನನ್ನ zoozoo ಇನ್ನೊಂದು ರೌಂಡ್ ಬಂದು ಒಂದು ಹುರುಳಿಕಾಯಿ ಇಸ್ಕೊಂಡು ಅವಳು ಹೋದ್ಲು. ನೆಕ್ಸ್ಟ್ ಕುಕ್ಕರ್ ಇನ್ನೂ ವಿಷಿಲ್ ಬಂದಿಲ್ಲ, zoozoo ಕಾಯ್ತಾ ಇದ್ದಾಳೆ ಬರ್ತಾರೇನೋ ಅಂತ.
ವಿಷಿಲ್ ಆದಮೇಲೆ ವಿಷಿಲ್ ಡೌನ್ ಮಾಡಿ ಹೇಗಾಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ವಾಹ್, ಚೆನ್ನಾಗಾಗಿದೆ. ಸೊ ಮಿಕ್ಸ್ ಘಮ ಅಷ್ಟೇ ಚೆನ್ನಾಗಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಅದನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಬಿಸಿ ಬಿಸಿ ಪಲಾವ್ ತುಂಬ ರುಚಿಯಾಗಿ ಬಂದಿತ್ತು. ಅದ್ರ ಜೊತೆ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಾಗಿತ್ತು. ಸೊ ಇದಾಗಿತ್ತು ನನ್ನ ಸಂಡೇ ಮಾರ್ನಿಂಗ್ ವ್ಲಾಗ್. ಸೊ ನೀವು ನನ್ನ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ.
zoozoo ಅಲ್ಲೇ.
ಬಾಯ್.